ಸ್ವಾಮಿ ಸ್ವಾಮಿ.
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 ರಾಜ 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 ರಾಜ. ಬರ್ಬುಜಿ ಬರ್ಬುಜಿ. ಅವೇ ಅವೇ ಪೇಟೆ ಬೇಡ ಇದು. ಸ್ವಾಮೀಜಿ ಸ್ವಾಮೀಜಿ. ಸ್ವಾಮಿ ಸ್ವಾಮಿ ಸ್ವಾಮೀಜಿ. ಸ್ವಾಮಿ ಸ್ವಾಮಿ ಮುಳು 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 ಮುಳು.
ಇದು ಅತ್ಯಂತ ಅಪೂರ್ವವಾದಂತಹ ಒಂದು ಸಂದರ್ಭ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಾವೆಲ್ಲ ಪ್ರತಿನಿತ್ಯ ಕುಂಭಮೇಳದ ಬಗ್ಗೆ ನಾವು ಕೇಳ್ತಾ ಇದ್ದೇವೆ. ದಕ್ಷಿಣದಲ್ಲಿ ಕುಂಭಮೇಳ ಅಂದರೆ ಶಿಖರಪ್ರಾಯದಲ್ಲಿರ್ತಕ್ಕಂಥ ಯತಿಗಳು ಒಂದೇ ಕಡೆ ಸೇರುವುದು, ಇದೊಂದು ದಕ್ಷಿಣದ ಕುಂಭಮೇಳ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಕುಂಭಮೇಳದಲ್ಲಿ ಎಲ್ಲ ಭಕ್ತರು ಮಿಂದು ಇವತ್ತು ಅತ್ಯಂತ ಸಂತೋಷವನ್ನು ಹೊಂದಿದ್ದಾರೆ ಅಂತ ಹೇಳಿ ಭಾವಿಸ್ತಾ ಇದ್ದೇವೆ. ಉಡುಪಿಯಲ್ಲಿ ಆಯುರ್ವೇದ ಕಾಲೇಜಿನ ಒಂದು ವಿಸ್ತರಣೆ, ನೂತನ ಕಟ್ಟಡದ ಈ ಒಂದು ಉದ್ಘಾಟನೆ ನಮ್ಮ ಪರ್ಯಾಯ ಕಾಲದಲ್ಲಿ ಆಗ್ತಾ ಇರೋದು ನಮಗೆ ಅತ್ಯಂತ ಸಂತೋಷ. ಯಾಕೆಂದರೆ ನಮ್ಮ ಗುರುಗಳು ಶ್ರೀ ಸುಜ್ಞಾನೇಂದ್ರ ತೀರ್ಥರು ಆಯುರ್ವೇದ ಕಾಲೇಜನ್ನು ಮೊಟ್ಟ ಮೊದಲು ಪಾಡಿಗಾರನಲ್ಲಿ ಪ್ರಾರಂಭ ಮಾಡಿದರು. ಅವರು ಆಯುರ್ವೇದ ಡಾಕ್ಟರು ಕೂಡ ಆಗಿದ್ದರು. ಆನೆಕಾಲು ರೋಗಕ್ಕೆ ಹೊಸ ಔಷಧಿಯನ್ನು ಕೂಡ ಕಂಡುಕೊಂಡಿದ್ದರು. ಪಾಡಿಗಾರನಲ್ಲಿ ಇವತ್ತಿಗೂ ಅನೇಕ ಗಿಡಮೂಲಿಕೆಗಳು ಬಹಳ ಹಿಂದೆಯಿಂದಲೂ ಕೂಡ ಇದೆ, ಬೋರ್ಡುಗಳೆಲ್ಲ ಇದ್ದವು. ಅಂತಹ ಒಂದು ಗಂಗೋತ್ರಿಯಿಂದ ಹೊರಟ ಗಂಗೆ ಬೃಹದಾಕಾರವಾಗಿ ಸಾಗರವನ್ನು ಸೇರಿದ ಹಾಗೆ ನಮ್ಮ ಪಾಡಿಗಾರು ಮಠದಿಂದ ಹೊರಟಂತಹ ಆಯುರ್ವೇದ ಕಾಲೇಜು ಇವತ್ತು ಸಾಗರೋಪಾದಿಯಲ್ಲಿ ನಮ್ಮ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತದ್ದು ನಮಗೂ ತುಂಬ ಸಂತೋಷ, ಉಡುಪಿಗೂ ಕೂಡ ಒಂದು ದೊಡ್ಡ ಹೆಮ್ಮೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅದರ ಉದ್ಘಾಟನೆಗಾಗಿ ಮಂತ್ರಾಲಯದಿಂದ ಗುರುಗಳು ಮಂತ್ರಾಲಯ ಸ್ವಾಮಿಗಳವರು ಆಗಮಿಸಿದ್ದು ಇದೊಂದು ಅತ್ಯಂತ ಅಪೂರ್ವವಾದಂತಹ ಒಂದು ಸಂಯೋಗ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಉಡುಪಿಯು ವೇದಗಳ ಮೂಲ, ವೇದ ಭೂಮಿ, ಜ್ಞಾನದ ಭೂಮಿ. ಹಾಗಾಗಿ ಇಲ್ಲಿ ಆಯುರ್ವೇದದ ಮೂಲವೂ ಕೂಡ ಆದದ್ದರಿಂದ ಇದು <clears throat> ಸರ್ವತೋಮುಖವಾದಂತಹ ವೇದ ಮೂಲ, ಜ್ಞಾನ ಮೂಲವಾಗಿ ಇವತ್ತು ಕಂಗೊಳಿಸ್ತಾ ಇದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ವೀರೇಂದ್ರ ಹೆಗ್ಗಡೆಯವರ ನೇತೃತ್ವದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಅದು ನಾಡಿನಾದ್ಯಂತ ನಡೀತಾ ಇದೆ. ಬಹುಶಃ ನಮಗೆ ಈ ಒಂದು ಕಲ್ಪನೆ ಬರ್ತಾ ಇದೆ, ಇಂದ್ರ ಅಂತ ಹೆಸರು ಯಾರಿಗಿರುತ್ತದೆ ಅವರಿಗೆ ಅಭಿವೃದ್ಧಿಯಲ್ಲಿ ಹೆಚ್ಚು ಆಸಕ್ತಿ ಕಾಡುತ್ತದೆ. ನರೇಂದ್ರ ಮೋದಿಯವರು, ಅದೇ ರೀತಿ ವೀರೇಂದ್ರ ಹೆಗ್ಗಡೆಯವರು, ಹಾಗೆ ಸುಬುಧೇಂದ್ರ ತೀರ್ಥರು ಕೂಡ ಮಂತ್ರಾಲಯಕ್ಕೆ ಬಂದ ಮೇಲೆ ಬಹಳ ಅಭಿವೃದ್ಧಿಯನ್ನು, ಮಂತ್ರಾಲಯ ಹಿಂದಿನ ಮಂತ್ರಾಲಯ ಇವತ್ತಿನ ಮಂತ್ರಾಲಯ ಗುರುತಿಸಲಿಕ್ಕೆ ಸಾಧ್ಯವಿಲ್ಲ, ಆ ತರಹ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇದೆಲ್ಲ ಇಂದ್ರರ ಸ್ವಭಾವ ಅಂತ ಹೇಳಿ ನಾವು ಭಾವಿಸ್ತೇವೆ. ನಮಗೂ ಕೂಡ ಅಭಿವೃದ್ಧಿಯಲ್ಲಿ ತುಂಬ ಆಸಕ್ತಿ, ಸುಗುಣೇಂದ್ರರಾಗಿ ಕೃಷ್ಣನ ಸೇವೆಯನ್ನು ವಿಶೇಷ ರೀತಿಯಲ್ಲಿ ಮಾಡಬೇಕು ಎಂಬಂಥ ಆಸಕ್ತಿಯನ್ನು ಕೂಡ ದೇವರು ಕೊಟ್ಟಿದ್ದಾರೆ. ಅಂತಹ ಸಾಧಕರು ನಮ್ಮ ಪರ್ಯಾಯ ಕಾಲದಲ್ಲಿ ಇಲ್ಲಿ ಆಗಮಿಸಿದ್ದು ನಮಗೆ ತುಂಬ ಸಂತೋಷ. ನಮ್ಮ ಸುಬುಧೇಂದ್ರ ತೀರ್ಥರಂತೂ ನಾವು ಇಬ್ಬರು ಎರಡು ದೇಹ ಒಂದು ಆತ್ಮ ತರಹ ಇರುವವರು. ಅನೇಕ ಜನರಿಗೆ ಕನ್ಫ್ಯೂಷನ್, ಸುಗುಣೇಂದ್ರರು ಸುಬುಧೇಂದ್ರರು ಚೂರೇ ವ್ಯತ್ಯಾಸ, ಬಾ ಮತ್ತು ಗ ಮತ್ತೆರಡೂ ಎಲ್ಲ ಒಂದೇ. ಆ ರೀತಿಯಾಗಿ ಅತ್ಯಂತ ಅನ್ಯೋನ್ಯ ಪರಂಪರೆಯಲ್ಲಿ ಕೂಡ ಉಡುಪಿಯಲ್ಲಿ ಅಷ್ಟಮಠಗಳಲ್ಲಿ ಇಂದ್ರ ಅಂತೇಳಿ ಹೆಸರು ಇರುವುದು ಪುತ್ತಿಗೆ ಮಠಕ್ಕೆ ಮತ್ತು ಮಂತ್ರಾಲಯ ಮಠಕ್ಕೆ ಎರಡು ಮಾತ್ರ, ಬೇರೆ ಯಾವ ಮಠಕ್ಕೂ ಕೂಡ ಇಂದ್ರ ಎಂಬಂಥ ಹೆಸರಿಲ್ಲ. ಅವರ ಪರಂಪರೆಯಲ್ಲಿ ಬಂದಂಥ ಎಲ್ಲ ಯತಿಗಳು ನಮ್ಮ ಪರಂಪರೆಯಲ್ಲಿ ಇದ್ದಾರೆ, ನಮ್ಮ ಪರಂಪರೆಯಲ್ಲಿ ಬಂದಂಥ ಎಲ್ಲ ಯತಿಗಳು ಅವರ ಪರಂಪರೆಯಲ್ಲಿ ಇದ್ದಾರೆ. ನಮ್ಮ ಪರಂಪರೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳಿ ಶತಾಯುಷಿಗಳಾಗಿ ಮಧ್ವ ಸರೋವರಕ್ಕೆ ಕಲ್ಲನ್ನು ಹಾಕಿದವರು ಇವತ್ತಿಗೂ ಕೂಡ ಉಲ್ಲೇಖ ಇದೆ. ಭುವನೇಂದ್ರ ತೀರ್ಥರು, ಅದೇ ರೀತಿ ಸುಜ್ಞಾನೇಂದ್ರ ತೀರ್ಥರು, ಸುಧೀಂದ್ರ ತೀರ್ಥರು, ಎಲ್ಲ ಹೆಸರುಗಳು ಅವರ ಸಂಸ್ಥಾನದಲ್ಲಿಯೂ ಇದೆ. ಹಾಗಾಗಿ ಮಂತ್ರಾಲಯ ಮಠವನ್ನು ನಾವು ಉಡುಪಿ ಅಷ್ಟಮಠಗಳಲ್ಲಿ ಪುತ್ತಿಗೆ ಮಠ ಪ್ರತಿನಿಧಿಸ್ತಾ ಇದೆ. ಅಂತಹ ಒಂದು ವಿಶೇಷ ಒಂದು ವಾತ್ಸಲ್ಯವೂ ಸಂಬಂಧವೂ ಇದೆ. ಇಲ್ಲಿಯ ರಾಯರ ವೃಂದಾವನದ ಪ್ರತಿಷ್ಠೆಯನ್ನು ನಮ್ಮ ಪರಮಗುರುಗಳಾದಂಥ ಶತಾಯುಷಿ ಶ್ರೀ ಸುಧೀಂದ್ರ ತೀರ್ಥರೇ ಅವರು ಸ್ಥಾಪನೆ ಮಾಡಿದ್ದು. ಆ ಶತಾಯುಷಿಗಳ ಒಂದು ಸ್ಥಾಪನೆಯಿಂದ ಈ ವರ್ಷ ಶತಮಾನೋತ್ಸವವು ಕೂಡ, ನಮ್ಮ ರಾಯರ ಮಠದ ಶತಮಾನೋತ್ಸವ ಕೂಡ ಇಲ್ಲಿ ನಡೀತಾ ಇದೆ. ಇದು ನಮ್ಮ ಎರಡು ಸಂಸ್ಥಾನದ ಅತ್ಯಂತ ಅನ್ಯೋನ್ಯ ಪ್ರೀತಿಯ ಸಂಬಂಧದ ದ್ಯೋತಕ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಮಂತ್ರಾಲಯ ಮಠ ಪುತ್ತಿಗೆ ಮಠದ ಜೊತೆಗೆ ಮೊದಲಿನಿಂದಲೂ ಕೂಡ ಸುಜಯೀಂದ್ರ ತೀರ್ಥರು, ಸುಷಮೀಂದ್ರ ತೀರ್ಥರು, ಸುಯತೀಂದ್ರ ತೀರ್ಥರು, ಈಗ ಅಂತೂ ಸುಬುಧೇಂದ್ರ ತೀರ್ಥರಂತೂ ನಮ್ಮ ಬಗ್ಗೆ ವಿಶೇಷವಾದಂತಹ ಆತ್ಮೀಯವಾದಂತಹ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ಇಂತಹ ಸಂಬಂಧ ಮುಂದುವರಿಯಬೇಕು. ಇದರಿಂದ ಅನೇಕ ಒಂದು ಉಪಯೋಗ ಸಮಾಜಕ್ಕೂ ಕೂಡ ದೊರಕುವಂತಾಗಬೇಕು ಅಂತ ಹೇಳಿ ನಾವು ಹಾರೈಸ್ತಾ ನಮ್ಮ ಪರ್ಯಾಯಕ್ಕೆ ಶ್ರೀ ಸುಬುಧೇಂದ್ರ ತೀರ್ಥರನ್ನು ಆಹ್ವಾನ ನಾವು ಸ್ವಾಗತ ಮಾಡ್ತಾ ಇದ್ದೇವೆ. ಈಗ ಬಂದದ್ದು ಬಹಳ ಲೇಟಾಗಿದೆ, ಇನ್ನೂ ಆ ತರಹ ಗ್ಯಾಪನ್ನು ಇಟ್ಕೊಳ್ಬಾರದು. ನಮ್ಮ ಪರ್ಯಾಯದಲ್ಲಿ ಆಗಾಗ್ಗೆ ಬಂದು ಇಲ್ಲಿ ಕೃಷ್ಣನ ದರ್ಶನ, ಅದೇ ರೀತಿ ಕೃಷ್ಣನ ಉತ್ಸವಗಳಲ್ಲಿ ಭಾಗವಹಿಸುವಂತಾಗಬೇಕು. ನಮ್ಮ ಸಂಸ್ಥಾನದ ದೇವರನ್ನು ಕೂಡ ಕರ್ಕೊಂಡು ಬಂದು ಇಲ್ಲಿ ಪೂಜೆಯು ಕೂಡ ಆಗುವಂತಾಗಬೇಕು ಅಂತೇಳಿ ಸಂದರ್ಭದಲ್ಲಿ ನಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ, ವಿಶ್ವಗೀತಾ ಪರ್ಯಾಯಕ್ಕೆ ರಾಘವೇಂದ್ರ ಮಠದ ಸ್ವಾಮಿಗಳು ಬಂದರು ಅಂದರೆ ಭಗವದ್ಗೀತೆಗೆ ಗೀತಾ ವಿವೃತಿ ಬಂದ ಹಾಗೆ, ಭಗವದ್ಗೀತೆಗೆ ಭಾಷ್ಯಕ್ಕೆ ರಾಯರು ಏನು ದೊಡ್ಡ ವ್ಯಾಖ್ಯಾನ ಬರೆದಿದ್ದಾರೆ. ಹಾಗಾಗಿ ಗೀತಾ ವಿವೃತಿ ಮತ್ತು ಭಗವದ್ಗೀತೆ ಇದು ಎರಡರ ಒಂದು ಸಮ್ಮೇಳನ ನಮ್ಮ ಪರ್ಯಾಯದಲ್ಲಿ ಆಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಅವರಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ವೀರೇಂದ್ರ ಹೆಗ್ಗಡೆಯವರು ನಮ್ಮ ಪರ್ಯಾಯದ ಎಲ್ಲ ಪರ್ಯಾಯದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿದ್ದುಕೊಂಡು ಇಲ್ಲಿ ಒಳಗಡೆ ದ್ವಂದ್ವ ಮಠದ ಸ್ವಾಮಿಗಳು ಪರ್ಯಾಯ ಕೂತ್ಕೊಳಿಸೋದಾದರೆ ಸಭೆಯಲ್ಲಿ ಪರ್ಯಾಯವನ್ನು ಕೂತ್ಕೊಳಿಸೋದು ವೀರೇಂದ್ರ ಹೆಗ್ಗಡೆಯವರು. ಅಂತಹ ಒಂದು ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರಾಗಿ ವಿಶೇಷವಾದಂತಹ ಒಂದು ಸಹಭಾಗಿತ್ವವನ್ನು ನಮ್ಮ ಪರ್ಯಾಯದಲ್ಲಿ, ಅದು ಕೂಡ ಪುತ್ತಿಗೆ ಮಠದ ಪರ್ಯಾಯದಲ್ಲಿ ಅವರ ಸಹಯೋಗ ವಿಶೇಷವಾಗಿ ಇದೆ. ಇಂತಹ ಒಂದು ಆತ್ಮೀಯ ಸಂಬಂಧ ಧರ್ಮಸ್ಥಳ ಮತ್ತು <clears throat> ಉಡುಪಿಯ ಆತ್ಮೀಯ ಸಂಬಂಧ. ಇವತ್ತು ಅಲ್ಲಿ ಪ್ರಯಾಗದಲ್ಲಿ ಮೂರು ನದಿಗಳು ಒಟ್ಟಾಗಿವೆ, ಗಂಗಾ, ಯಮುನಾ ಮತ್ತು ಸರಸ್ವತಿ. ಇವತ್ತು ಧರ್ಮಸ್ಥಳ, ಮಂತ್ರಾಲಯ, ಉಡುಪಿ, ಅದೇ ರೀತಿ ಮೂರು ಸಂಗಮ ಇವತ್ತು ನಡೆದು ಇವತ್ತು ಮಹಾಕುಂಭಮೇಳ ಇಲ್ಲಿ ನಡೆದಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇವರಿಬ್ಬರಿಗೂ ಕೂಡ ನಾವು ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ನಮ್ಮ ಮಾತನ್ನು ಮುಗಿಸ್ತಾ.
ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್ ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ಥಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರಥಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಇಂದು ಪೊಡವಿಗೊಡೆಯನಾದಂತಹ ಮಧ್ವರಿಗೆ ಒಲಿದು ವಾರ್ಧಿಂ ವಧುಗೃಹ ಮತೀತ್ಯ ಸಮಧ್ವನಾಥಃ ಎಂಬುದಾಗಿ ರಾಜರು ಉದ್ಗಾರ ಮಾಡಿದಂತೆ ತನ್ನ ವಧುಗೃಹವನ್ನು ದಾಟಿ ತನ್ನ ಭಕ್ತಾಗ್ರೇಸರರಾದಂತಹ ಶ್ರೀಮದ್ ಆಚಾರ್ಯರ ಮುಖ್ಯ ಕಾರ್ಯಕ್ಷೇತ್ರವಾದ ಉಡುಪಿಗೆ ಕಡಲಿನ ಮೂಲಕವಾಗಿ ಇಲ್ಲಿ ಆಗಮಿಸಿ ಇಲ್ಲಿ ಆಚಾರ್ಯ ಮಧ್ವರಿಂದ ಪೂಜೆಗೊಂಡು ಪ್ರತಿಷ್ಠಾಪಿತನಾದಂತಹ ಪೊಡವಿಗೊಡೆಯ ಶ್ರೀಕೃಷ್ಣನ ದಿವ್ಯ ಸನ್ನಿಧಾನ, ಅದೇ ರೀತಿಯಾಗಿ ಅಯೋಧ್ಯೆಯಿಂದ ಬಂದಂತಹ ಮುಖ್ಯಪ್ರಾಣರ ಸನ್ನಿಧಾನ, ವಾದಿರಾಜ ಗುರು ಸಾರ್ವಭೌಮರಿಂದ ಸ್ಥಾಪಿತವಾದ ಆಚಾರ್ಯರ ಸನ್ನಿಧಾನ, ಅದೇ ರೀತಿಯಾಗಿ ಗರುಡ ದೇವರ ಸನ್ನಿಧಾನದ ವಿಶೇಷವಾದ ಈ ಕ್ಷೇತ್ರ ರಜತಪೀಠಪುರ ಎಂಬುದಾಗಿ ಪುರಾಣ ಪ್ರಸಿದ್ಧವಾಗಿದೆ. ಕ್ಷೇತ್ರಾಧಿದೇವತನಾಗಿರ್ತಕ್ಕಂತಹ ಚಂದ್ರೇಶ್ವರ ಅನಂತೇಶ್ವರರ ಒಂದು ದಿವ್ಯ ಸನ್ನಿಧಾನದಲ್ಲಿ ಶ್ರೀಕೃಷ್ಣ ಇಲ್ಲಿ ಬಂದು ಈ ಉಡುಪಿಯ ಕ್ಷೇತ್ರದ ಇತಿಹಾಸವನ್ನು ಮತ್ತು ಕಳೆಯನ್ನು ಮತ್ತಷ್ಟು ಜಾಸ್ತಿ ಮಾಡಿರತಕ್ಕಂತಹದ್ದು ನಾವು ಇತಿಹಾಸದಿಂದ ಕಂಡಿದ್ದೇವೆ. ಇಂತಹ ಒಂದು ದಿವ್ಯ ಕ್ಷೇತ್ರ ನಮ್ಮ ಮತಸ್ಥಾಪನಾಚಾರ್ಯರಾದಂತಹ ಶ್ರೀಮದ್ ಆಚಾರ್ಯರ ಮುಖ್ಯ ಕಾರ್ಯಕ್ಷೇತ್ರವಾಗಿದೆ. ಇವತ್ತು ಏನು ಮಾಧ್ವ ಪರಂಪರೆಗೆ ಉಡುಪಿ ಕ್ಷೇತ್ರ ಅನ್ನುವಂತಹದ್ದು ಬಹಳ ಮುಖ್ಯವಾದಂತಹ ಒಂದು ಕ್ಷೇತ್ರವಾಗಿದೆ. ಇದೇ ಕ್ಷೇತ್ರದಲ್ಲಿ ಶ್ರೀಮದ್ ಆಚಾರ್ಯರು ಋಷಿಕೇಶ ತೀರ್ಥರೇ ಮೊದಲಾದಂತಹ 8 ಜನ ಯತಿಗಳಿಗೆ, ಅದೇ ರೀತಿಯಾಗಿ ಪದ್ಮನಾಭ ತೀರ್ಥರಿಗೆ ಸನ್ಯಾಸಾಶ್ರಮವನ್ನು ನೀಡಿ ತಮ್ಮ ಶಿಷ್ಯ ಪರಂಪರೆಯನ್ನು ಬೆಳಗಿಸಿರ್ತಕ್ಕಂತಹ ಒಂದು ಪವಿತ್ರ ಕ್ಷೇತ್ರ ಈ ಉಡುಪಿ ಕ್ಷೇತ್ರವಾಗಿದೆ.
ಪುತ್ತಿಗೆ ಶ್ರೀಪಾದಂಗಳವರೇ ಮೊದಲಾದ 8 ಜನ ಶ್ರೀಪಾದರು ಕೃಷ್ಣನ ನಿರಂತರ ಸೇವೆಗೆಂದು ಆಚಾರ್ಯರಿಂದ ಆಜ್ಞಪ್ತರಾಗಿ ಉಡುಪಿ ಕ್ಷೇತ್ರದಲ್ಲಿ ನಿಂತರೆ ದೇಶದ ಉದ್ದದಗಲಕ್ಕೂ ಕೂಡ ಧರ್ಮ ಪ್ರಚಾರಕ್ಕೋಸ್ಕರವಾಗಿ, ಸನಾತನ ಸಂಸ್ಕೃತಿಯ ಪ್ರಚಾರಕ್ಕೋಸ್ಕರವಾಗಿ ನಿಯುಕ್ತರಾಗಿ ಎಲ್ಲ ಕಡೆಯಲ್ಲಿಯೂ ಕೂಡ ನಾಸ್ತಿಕವಾದವನ್ನು ಅಲ್ಲಗಳೆದು ಆಸ್ತಿಕತೆಯನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರವಾಗಿ ವೈದಿಕ ಪರಂಪರೆಯ ಇತಿಹಾಸವನ್ನು, ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತವನ್ನು ಎಲ್ಲ ಕಡೆಯಲ್ಲೂ ಸ್ಥಾಪನೆ ಮಾಡಲು ನಿಯುಕ್ತರಾದಂತಹ ಶ್ರೀ ಪದ್ಮನಾಭ ತೀರ್ಥರು ನಮ್ಮ ಪರಂಪರೆಯ ಪೂರ್ವ ಯತಿವರೇಣ್ಯರು ಎನ್ನುವಂತಹ ಒಂದು ಹೆಮ್ಮೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬಹುದಾಗಿದೆ. ಅಂತಹ ಪದ್ಮನಾಭ ತೀರ್ಥರು ಕ್ರಮಕ್ರಮವಾಗಿ ಆಚಾರ್ಯರಿಂದ ಆಜ್ಞಪ್ತರಾಗಿ ತಮ್ಮ ಶಿಷ್ಯರನ್ನಾಗಿ ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರನ್ನು ಮಾಡಿಕೊಂಡು ಜಯತೀರ್ಥರು, ಅದೇ ರೀತಿಯಾಗಿ ವಿದ್ಯಾಧಿರಾಜರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ರಾಮಚಂದ್ರ ತೀರ್ಥರು, ವಿಬುಧೇಂದ್ರ ತೀರ್ಥರು, ಜಿತಾಮಿತ್ರ ತೀರ್ಥರು, ರಘುನಂದನ ತೀರ್ಥರು, ಸುರೇಂದ್ರ ತೀರ್ಥರು, ಅದೇ ರೀತಿಯಾಗಿ ವಿಜಯೀಂದ್ರ ತೀರ್ಥ ಶ್ರೀಪಾದಂಗಳವರು, ರಾಘವೇಂದ್ರ ಸ್ವಾಮಿಗಳವರ ಪರಮಗುರುಗಳಾದ ವಿಜಯೀಂದ್ರ ತೀರ್ಥ ಶ್ರೀಪಾದಂಗಳವರು. ವಿಜಯೀಂದ್ರ ತೀರ್ಥ ಶ್ರೀಪಾದಂಗಳವರು ಭಾವಿ ಸಮೀರ ವಾದಿರಾಜ ಗುರು ಸಾರ್ವಭೌಮರ ವಿಶೇಷವಾದ ಸಹಾಧ್ಯಾಯಿಗಳು ಮತ್ತು ಒಡನಾಡುಗಳು. ಅಂತಹ ಅವರ ಕಾಲದಲ್ಲಿ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಆಗಮಿಸಿ ಅವರಿಂದ ಕೊಡಮಾಡಲ್ಪಟ್ಟಂತಹ ಕೃಷ್ಣನ ನೇರ ಎದುರು ಭಾಗದಲ್ಲಿರ್ತಕ್ಕಂತಹ ಮಠದವನ್ನು ಉಪಾಯನವಾಗಿ ವಾದಿರಾಜ ಸ್ವಾಮಿಗಳವರು ವಿಜಯೀಂದ್ರ ತೀರ್ಥರಿಗೆ ಕೊಟ್ಟದ್ದು. ನಂತರ ಅದು ಕಾಲಕ್ರಮವಾಗಿ ಹಾಗೇ ನಡೆದುಕೊಂಡು ಬಂದು ರಾಘವೇಂದ್ರ ಸ್ವಾಮಿಗಳವರು ತಾವು ಸನ್ಯಸ್ತರಾಗಿ ಪೀಠಾಧಿಪತಿಗಳಾದ ನಂತರದಲ್ಲಿ ಉಡುಪಿ ಕ್ಷೇತ್ರದಲ್ಲಿ ಇಲ್ಲಿ ಅನೇಕ ವರ್ಷಗಳ ಕಾಲ ಇಲ್ಲಿ ಇದ್ದಂತಹ ಇತಿಹಾಸ ರಾಘವೇಂದ್ರ ವಿಜಯವೇ ಮೊದಲಾದಂತಹ ಇತಿಹಾಸ ಗ್ರಂಥಗಳು ತಿಳಿಸ್ತದೆ. ಚಂದ್ರಿಕಾ ಪ್ರವಚನಂ ದಶಕೃತ್ವ ಅಂಥೇಳಿ ವ್ಯಾಸರಾಜ ಗುರು ಸಾರ್ವಭೌಮರ ಚಂದ್ರಿಕಾ ಗ್ರಂಥಕ್ಕೆ ಪ್ರಕಾಶ ಅನ್ನುವಂತಹ ವ್ಯಾಖ್ಯಾನವನ್ನು ಇಲ್ಲಿಯೇ ಇದ್ದು ಅವರು ರಚನೆ ಮಾಡಿದ್ದು. ನ್ಯಾಯಮುಕ್ತಾವಳಿ, ತಂತ್ರದೀಪಿಕಾ ಮೊದಲಾದ ಗ್ರಂಥಗಳನ್ನು ಇದೇ ಕ್ಷೇತ್ರದಲ್ಲಿ ಕೃಷ್ಣನ ಸಮ್ಮುಖದಲ್ಲಿ ಇದ್ದು ರಚನೆ ಮಾಡಿರ್ತಕ್ಕಂತಹದ್ದು. ಇಂತಹ ಒಂದು ಸನ್ನಿವೇಶದಲ್ಲಿ ಐತಿಹಾಸಿಕವಾದಂತಹ ಒಂದು ನೆನಪು ಉಳಿಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಕೃಷ್ಣನ ಸನ್ನಿಧಾನದಲ್ಲಿದ್ದಾಗ ತಾವೇ ಸ್ವಹಸ್ತದಿಂದ ಸುವರ್ಣಮಯವಾದ ಪ್ರತಿಮೆಯನ್ನು ನಿರ್ಮಾಣ ಮಾಡಿ, ಏನು ಇಲ್ಲಿ ಕೃಷ್ಣನ ಉತ್ಸವದ ಮೂರ್ತಿ ಇದೆ ಅದೇ ರೀತಿಯಾಗಿ ಚಿಕ್ಕ ಪ್ರಮಾಣದ ಸುವರ್ಣಮಯವಾದಂತಹ ಶ್ರೀಕೃಷ್ಣನ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಇಲ್ಲಿಂದ ತೆಗೆದುಕೊಂಡು ನಮ್ಮ ಸಂಸ್ಥಾನದಲ್ಲಿ ಅದನ್ನು ನಿತ್ಯ ಪೂಜೆಗೆಂದು ಇಟ್ಟು ಆ ಇತಿಹಾಸವನ್ನು ಶಾಶ್ವತವಾಗಿ ಅದು ನೆನಪು ಉಳಿಯುವಂತೆ ಮಾಡಿರ್ತಕ್ಕಂತಹದ್ದು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೋದು. ಅಂತಹ ರಾಘವೇಂದ್ರ ಸ್ವಾಮಿಗಳವರ ನಂತರದಲ್ಲಿ ಅವರ ಎಲ್ಲ ಶಿಷ್ಯ ಪರಂಪರೆಯವರು ಕೂಡ ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ವಿಶೇಷವಾದ ಕೃಷ್ಣನ ದರ್ಶನ, ಮುಖ್ಯಪ್ರಾಣದೇವರ ದರ್ಶನ ಸೇವೆಯನ್ನು ಗೈದು ಮತ್ತು ಧರ್ಮ ಪ್ರಚಾರಕ್ಕೋಸ್ಕರವಾಗಿ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಈಗ 100 ವರ್ಷಗಳ ಹಿಂದೆ ನಮ್ಮ ಶ್ರೀಮಠದ ಇತಿಹಾಸದಲ್ಲಿ ವಿಭೂತಿ ಪುರುಷರಾಗಿರ್ತಕ್ಕಂತಹ ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಅಂದಿನ ಎಲ್ಲ ಅಷ್ಟಮಠಾಧೀಶರ ಸಮಕ್ಷಮದಲ್ಲಿ ಅಷ್ಟಮಠಾಧೀಶರನ್ನೊಳಗೊಂಡು ರಾಘವೇಂದ್ರ ಸ್ವಾಮಿಗಳವರ ಸೂಚನೆಯಂತೆ ಇಲ್ಲಿ ಮೂಲ ಮೃತ್ತಿಕಾ ವೃಂದಾವನವನ್ನು ಕೃಷ್ಣನ ಎದುರುಗಡೆಗೆ ಮಠದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕೂಡ ಇದೇ ಪುತ್ತಿಗೆ ಮಠದ ಪರ್ಯಾಯದ ಅವಧಿಯಲ್ಲಿ ಎಂಬುದನ್ನು ಕೂಡ ನಾವು ನೆನೆಸಬಹುದಾಗಿದೆ. ಹೀಗೆ ಅನೂಚಾನವಾಗಿ ಉಡುಪಿಗೂ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೂ ಸಂಬಂಧ ಕಾಲ ಕಾಲಕ್ಕೆ ಬೆಳೆಯುತ್ತಾ ಬಂದಂತಹ ಸಂಬಂಧ ಪ್ರಸ್ತುತ ನಮ್ಮ
ರಾಯರ ಸೇವೆ ಮಾಡಿದರೆ ಕನಸಿನಲ್ಲಿ ಇಲ್ಲಿ ಸುಧೀಂದ್ರ ತೀರ್ಥರಿಂದ
ನಿಜ ನಿಜ ಮಂತರಾಕ್ಷತೆ. ಹೌದು, ಮಂತ್ರಾಲಯದಲ್ಲಿ ಅನೇಕರು ಬಂದು ಸೇವೆ ಮಾಡಿದಾಗ ರಾಘವೇಂದ್ರ ಸ್ವಾಮಿಗಳವರು ಸೂಚನೆಯನ್ನು ನೀಡಿ ಉಡುಪಿಗೆ ಹೋಗಿ ಕೃಷ್ಣನ ದರ್ಶನವನ್ನು ಪಡೆದು ಮುಖ್ಯಪ್ರಾಣದೇವರ ದರ್ಶನವನ್ನು ಪಡೆದು ಪುತ್ತಿಗೆ ಮಠದ ಅಂದಿನ ಸುಧೀಂದ್ರ ತೀರ್ಥರ ಸೇವೆಯನ್ನು ಮಾಡಬೇಕು ಎಂಬುದಾಗಿ ಸೂಚನೆಯು ನೀಡಿದಂತಹ ಉಲ್ಲೇಖಗಳಿದ್ದಾವೆ. ಇಂತಹ ಒಂದು ವಿಶೇಷವಾದಂತಹ ಬಾಂಧವ್ಯ ನಮ್ಮ ಉಡುಪಿಯ ಅಷ್ಟಮಠಗಳಿಗೂ ನಮ್ಮ ರಾಘವೇಂದ್ರ ಮಠಕ್ಕೂ ಇದೆ. ಅದರಲ್ಲಿ ಪುತ್ತಿಗೆ ಮಠದ ಬಾಂಧವ್ಯ ಬಹಳ ವಿಶೇಷವಾದಂಥದ್ದು. ನಮ್ಮ ಪರಂಪರೆಯಲ್ಲಿ ಬಂದಂತಹ ಯತಿವರೇಣ್ಯರ ಅನೇಕರ ಹೆಸರುಗಳು ಪುತ್ತಿಗೆ ಮಠದ ಪರಂಪರೆಯಲ್ಲಿದೆ. ಪುತ್ತಿಗೆ ಮಠದಲ್ಲಿ ಪರಂಪರೆಯಲ್ಲಿ ಹೌದು, ಸುಧೀಂದ್ರ ತೀರ್ಥರು, ರಾಘವೇಂದ್ರ ತೀರ್ಥರು, ಭುವನೇಂದ್ರ ತೀರ್ಥರು, ಸುಗುಣೇಂದ್ರ ತೀರ್ಥರು, ಮುಖ್ಯವಾಗಿ ಸುಗುಣೇಂದ್ರ ತೀರ್ಥರು ಎಂಬುದಾಗಿ ನಮ್ಮ ಪರಂಪರೆಯಲ್ಲಿಯೂ ಕೂಡ ಆಗಿ ಹೋಗಿದ್ದಾರೆ. ಅವರು ಚಿತ್ತೂರಿನ ಜಿಲ್ಲಾ ಕೇಂದ್ರದಲ್ಲಿ ಅವರ ಮೂಲ ವೃಂದಾವನವಿದೆ. ಅಂತಹ ಸುಗುಣೇಂದ್ರ ತೀರ್ಥರು ತಮ್ಮ ಪೀಠಾಧಿಪತ್ಯದ ಅವಧಿಯಲ್ಲಿ 2 ವರ್ಷಗಳ ಕಾಲ ಭೀಕರವಾದಂತಹ ಕ್ಷಾಮ ಬರಗಾಲ ಬಂದಾಗ ಮಠದ ಸಂಪತ್ತನ್ನು ವೆಚ್ಚಿಸಿ ಸಮಸ್ತ ಜನರನ್ನು ಕೂಡ ಜಾತ್ಯತೀತವಾಗಿ ಎಲ್ಲ ಜನರಿಗೆ ಅನ್ನದಾನವನ್ನು ವಿಶೇಷವಾಗಿ ಮಾಡಿ ಮೃಷ್ಟಾನ್ನಪ್ರದರು ಎಂಬುದಾಗಿ ಕೀರ್ತಿಭಾಜನರಾಗಿದ್ದಾರೆ. ಅಂತಹ ಸುಗುಣೇಂದ್ರ ತೀರ್ಥರ ಹೆಸರನ್ನು ಇಟ್ಟುಕೊಂಡು ತಮ್ಮ ಚತುರ್ಥ ಪರ್ಯಾಯವನ್ನು ವಿಶೇಷವಾಗಿ ಕೃಷ್ಣನ ಸೇವೆಯನ್ನು ಆಚರಿಸ್ತಾ ಇರತಕ್ಕಂತಹ ಪ್ರಸ್ತುತ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರನ್ನು ತಮ್ಮ ಚತುರ್ಥ ಪರ್ಯಾಯದಲ್ಲಿ ನಾವು ಅಭಿನಂದಿಸಿ, ಅದೇ ರೀತಿಯಾಗಿ ಅವರ ಶಿಷ್ಯರು ಕೂಡ ಬಹಳ ಸಾತ್ವಿಕರಾಗಿ ಪೂಜಾದಿ ಕಾರ್ಯಗಳಲ್ಲಿ ತಮ್ಮ ಪೂರ್ವಾಶ್ರಮದಿಂದಲೂ ಕೂಡ ಯಾವಾಗಲೂ ಕೂಡ ವೈರಾಗ್ಯ ಸಂಪನ್ನರಾಗಿ ಅಧ್ಯಯನಶೀಲರಾಗಿ ಕೃಷ್ಣನ ಸೇವೆ, ಆ ಕಾಲದ ಪೀಠಾಧಿಪತಿಗಳ ಸೇವೆಯನ್ನು ಪೂರ್ವಾಶ್ರಮದಲ್ಲಿ ಮಾಡಿಕೊಂಡು ಬಂದು ಕೃಷ್ಣನ ಒಲುಮೆಯಿಂದ ಸುಗುಣೇಂದ್ರ ತೀರ್ಥರಿಂದ ವಿಶೇಷವಾಗಿ ಸನ್ಯಸ್ತರಾಗಿ ಅವರ ಶಿಷ್ಯರಾಗಿ ಈ ಪರ್ಯಾಯದ ಅವರ ಪ್ರಥಮ ಪರ್ಯಾಯ ಉತ್ತರಾಧಿಕಾರಿಗಳಾಗಿ ಪ್ರಥಮ ಪರ್ಯಾಯ, ಪೀಠಾಧಿಪತಿಗಳಾಗಿ ಸುಗುಣೇಂದ್ರ ತೀರ್ಥರ ಚತುರ್ಥ ಪರ್ಯಾಯ, ಹೀಗೆ ಗುರು ಶಿಷ್ಯರಿಬ್ಬರೂ ಸೇರಿ ವಿಶೇಷವಾಗಿ ಕೃಷ್ಣನ ಮುಖ್ಯಪ್ರಾಣದೇವರ ಸೇವೆಯನ್ನು ಸಲ್ಲಿಸುವ ಜೊತೆಯಲ್ಲಿ ವಿಶ್ವಗೀತಾ ಪರ್ಯಾಯ, ವಿಶ್ವ ಪರ್ಯಾಯವನ್ನು ಆಚರಿಸ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮಗಳಲ್ಲಿ ವಿಶ್ವಂ ವಿಷ್ಣುರ್ವಷಟ್ಕಾರೋ ಎಂಬುದಾಗಿ ಹೇಳಿದಂತೆ ವಿಶ್ವ ಅನ್ನುವಂಥದ್ದು ಪ್ರಥಮ ನಾಮ. ಅಂತಹ ಪ್ರಥಮ ನಾಮದ ಅಂಕಿತವಾದಂತಹ ಪರ್ಯಾಯ ವಿಶ್ವ ಪರ್ಯಾಯವಾಗಿದೆ. ಇದು ಯಾವುದೇ ಒಂದು ದೇಶಕ್ಕೋ ಒಂದು ಭಾಷೆಗೋ ಒಂದು ಜನಾಂಗಕ್ಕೋ ಸಂಬಂಧವಾಗದೆ ವಿಶ್ವದ ಸಮಸ್ತ ಆಸ್ತಿಕರ ಜನರ ಒಂದು ಪರ್ಯಾಯವಾಗಿ ವಿಶೇಷವಾಗಿ ಸಂಪನ್ನಗೊಂಡಿದೆ. ಇಂತಹ ಒಂದು ಪರ್ಯಾಯದ ಅವಧಿಯಲ್ಲಿ ನಾವು ಬಂದು ಕೃಷ್ಣ ಮುಖ್ಯ ಪ್ರಾಣದೇವರ ದರ್ಶನವನ್ನು ಪಡೆದು ಪರ್ಯಾಯ ಪೀಠಾಧಿಪತಿಗಳಾದಂತಹ ಗುರು ಶಿಷ್ಯರನ್ನು ನಾವು ಭೇಟಿಯಾದದ್ದು ನಮಗೂ ಬಹಳ ಸಂತಸದ ಒಂದು ವಿಷಯವಾಗಿದೆ. ಈ ಮಠಗಳ ಬಾಂಧವ್ಯ, ನಮ್ಮ ಸನಾತನ ಧರ್ಮದ ಒಂದು ವಿಶೇಷವಾದ ಭದ್ರತೆ, ಅದೇ ರೀತಿಯಾಗಿ ನಮ್ಮ ವೈದಿಕ ಪರಂಪರೆಯ ಸುದೃಢತೆ, ಇವುಗಳು ಮೇಲಿಂದ ಮೇಲೆ ಎಲ್ಲ ಪೀಠಾಧಿಪತಿಗಳು ಕೂಡ ನಾವು ಸೇರಿ ಇದನ್ನು ಚಿಂತನೆ ಮಾಡಿ ಸಮಾಜವನ್ನು ಒಗ್ಗೂಡಿಸುವಂತಹ ಒಂದು ಕೆಲಸವನ್ನು ಮಾಡುವ ಅತ್ಯವಶ್ಯಕತೆ ಇದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಮತ್ತೊಮ್ಮೆ ಆ ಚತುರ್ಥ ಪರ್ಯಾಯದ ಅವಧಿಯ ಪೀಠಾಧಿಪತಿಗಳನ್ನು ನಾವು ಅಭಿನಂದಿಸಿ ಈ ಶುಭ ಸಂದರ್ಭದಲ್ಲಿ ಇದಕ್ಕೆ ಸಾಕ್ಷೀಭೂತರಾಗಿ ನಮ್ಮ ಪ್ರತಿಯೊಂದು ಕಾರ್ಯಗಳಿಗೂ ಕೂಡ ನಾವೆಲ್ಲ ಮಂಜುನಾಥನನ್ನು, ಧರ್ಮಸ್ಥಳದ ಮಂಜುನಾಥನನ್ನು ಸಾಕ್ಷಿಯಾಗಿ ನಾವು ಇಟ್ಟುಕೊಂಡು ವ್ಯವಹರಿಸುವುದುಂಟು. ಅವರ ಪ್ರತಿನಿಧಿಗಳಾಗಿ, ಧರ್ಮಾಧಿಕಾರಿಗಳಾಗಿ ನಮ್ಮ ಸಮಾಜದ, ನಮ್ಮ ಆಸ್ತಿಕ ಒಂದು ವಿಶೇಷವಾದ ಸಮುದಾಯದ ಮುಖಂಡರಾದಂತಹ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೂಡ ಈ ಸಂದರ್ಭದಲ್ಲಿದ್ದು ಅವರ ಜೊತೆಯಲ್ಲಿ ನಮಗೆ ಕೃಷ್ಣನ ದರ್ಶನ ಆದದ್ದು ಕೂಡ ಬಹಳ ವಿಶೇಷ ಅಂತ ನಾವು ಭಾವಿಸಿ ಅವರ ಸಾಮಾಜಿಕ ಕಳಕಳಿ, ಅಭಿವೃದ್ಧಿ ಕಾರ್ಯಗಳು, ಅದೇ ರೀತಿಯಾಗಿ ಮಂಜುನಾಥ ಸ್ವಾಮಿಯ ಸೇವೆ ಮತ್ತು ಅಲ್ಲಿಯ ಎಲ್ಲ ಕಟ್ಟಳೆಗಳು, ಇವುಗಳನ್ನು ಬಹಳ ಸಮರ್ಥವಾದ ರೀತಿಯಲ್ಲಿ ದೇಶ ವಿದೇಶಗಳಲ್ಲಿಯೂ ಕೂಡ ಮಾದರಿಯಾಗುವಂತಹ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಧರ್ಮಸ್ಥಳದ ಹೆಗ್ಗಡೆಯವರು ನಡೆಸ್ತಾ ಇದ್ದಾರೆ. ಅವರು ಶತಾಯುಷಿಗಳಾಗಿ, ದೀರ್ಘ ಆರೋಗ್ಯವಂತರಾಗಿ ನಮ್ಮೆಲ್ಲ ಸಮುದಾಯವನ್ನು ಒಗ್ಗೂಡಿಸುವಂತಹ ಒಂದು ಚೈತನ್ಯ ಅವರಲ್ಲಿದೆ. ಭಗವಂತ ಅವರಿಗೆ ಇನ್ನೂ ವಿಶೇಷವಾಗಿ ಅನುಗ್ರಹಿಸಲಿ ಅಂತ ಅವರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುವ ಮೂಲಕ ಶ್ರೀ ಸುಗುಣೇಂದ್ರ ತೀರ್ಥರನ್ನು, ಅವರ ಶಿಷ್ಯರನ್ನು ನಾವು ಪರ್ಯಾಯ ಮುಗಿದ ಕೂಡಲೇ ಮಂತ್ರಾಲಯಕ್ಕೆ ಬರಬೇಕು. ಯಾಕೆ ಅಂತಂದರೆ ಸ್ವಾಮಿಗಳು ರಾಘವೇಂದ್ರ ಸ್ವಾಮಿಗಳವರನ್ನು ಯಾವಾಗಲೂ ಕೂಡ ಉಪಾಸನೆ ಮಾಡುವಂಥವರು. ಅವರು ನಾವು ಹೇಳೋದುಂಟು, ಪೂರ್ವಾಶ್ರಮದಿಂದಲೂ ನಾವು ಅಣ್ಣ ತಮ್ಮಂದಿರು ಅಂತ ಅವರನ್ನು ನಾವು ವ್ಯವಹರಿಸೋದುಂಟು, ನಮ್ಮ ಹಿರಿಯ ಅಣ್ಣ ಅಂತ. ಅಂತಹ ನಮ್ಮ ಹಿರಿಯ ಅಣ್ಣನ ಪರ್ಯಾಯಕ್ಕೆ ತಮ್ಮ ಈಗ ಒಂದು ಶಾರ್ಟ್ ವಿಸಿಟ್ ಆಗಿ ಬಂದಿದ್ದಾರೆ. ಮತ್ತು ಸದ್ಯದಲ್ಲಿಯೇ ಸಂಸ್ಥಾನವನ್ನು ಕರೆದುಕೊಂಡು ಬಂದು ಮುಖ್ಯಪ್ರಾಣದೇವರ ಸನ್ನಿಧಾನದಲ್ಲಿ ಮೂಲ ರಾಮದೇವರ ಪೂಜೆ ಇತ್ಯಾದಿಗಳನ್ನು ಮಾಡಿ ಇಲ್ಲಿ ವಿಶೇಷವಾದ ಜ್ಞಾನ ಕಾರ್ಯಕ್ರಮ ಜೊತೆಯಲ್ಲಿ ಗೀತೆಗೆ ರಾಘವೇಂದ್ರ ಸ್ವಾಮಿಗಳವರು ನೀಡಿದ 3 ಕೊಡುಗೆಗಳು, ಗೀತಾಭಾಷ್ಯಕ್ಕೆ, ಆಚಾರ್ಯರ ಗೀತಾಭಾಷ್ಯಕ್ಕೆ ಟೀಕಾ, ಅದಕ್ಕೆ ಭಾವದೀಪ, ಅದೇ ರೀತಿಯಾಗಿ ಗೀತಾ ತಾತ್ಪರ್ಯ ನ್ಯಾಯದೀಪ ಟೀಕಾ, ಅದೇ ರೀತಿಯಾಗಿ ಗೀತಾ ಮತ್ತು ತಾತ್ಪರ್ಯ, ಗೀತಾ ಭಾಷ್ಯ, ಗೀತಾ ತಾತ್ಪರ್ಯಗಳ ಮತ್ತು ಟೀಕೆಗಳ ಸಾರ ಸರ್ವಸ್ವರೂಪವಾಗಿ ಗೀತಾರ್ಥ ಸಂಗ್ರಹ ಎಂಬುದಾಗಿ, ಗೀತಾ ವಿವೃತಿ ಎಂಬುದಾಗಿ ಏನು ಬರೆದಿದ್ದಾರೆ, ಅದರ ವಿಶೇಷ ಕಾರ್ಯಾಗಾರ, ಚರ್ಚಾಗೋಷ್ಠಿ, ಪ್ರವಚನ ಮೊದಲಾದ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜಿಸಿ ವಿಶ್ವಗೀತಾ ಪರ್ಯಾಯಕ್ಕೆ ರಾಘವೇಂದ್ರ ಸ್ವಾಮಿಗಳವರ ಕೊಡುಗೆಗಳನ್ನು ಚಿಂತನೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಮತ್ತಷ್ಟು ವಿಶೇಷವಾಗಿ ಆಚರಿಸೋಣ ಅಂತ ಹೇಳ್ತಾ ನಮ್ಮೆರಡು ಮಾತುಗಳನ್ನು ನಮ್ಮ ಗುರುಗಳ ಮೂಲಕವಾಗಿ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು, ಅವರ ಮೂಲಕವಾಗಿ ರಾಘವೇಂದ್ರ ಸ್ವಾಮಿಗಳವರು, ಅವರ ಮೂಲಕವಾಗಿ ಮುಖ್ಯಪ್ರಾಣದೇವರು, ಅವರ ಮೂಲಕವಾಗಿ ಪೊಡವಿಗೊಡೆಯನಾದಂತಹ ಕೃಷ್ಣನಿಂದ ಅಭಿನ್ನನಾದ ನಮ್ಮ ಉಪಾಸ್ಯ ಮೂರ್ತಿ ಮೂಲರಾಮದೇವರ ಪಾದ ಪದ್ಮಗಳಲ್ಲಿ ಸಮರ್ಪಿಸಿ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.